ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ ಸಂದೀಪ್ ಶೆಟ್ಟಿ. ನಿನ್ನೆ samsung ಕಂಪ್ನಿಯವರು ಅಫಿಷಿಯಲ್ ಆಗಿ samsung Unpacked event ನ ಅನೌನ್ಸ್ ಮಾಡಿದ್ರು. ನಿನ್ನೆ ರಾತ್ರಿ 11:30ಯಿಂದ ಈ ಒಂದು ಇವೆಂಟ್ ಸ್ಟಾರ್ಟ್ ಆಯಿತು. ಈವೆಂಟ್ ನೋಡಿದ್ದಾದ್ಮೇಲೆ ನನಗನ್ಸಿದ್ ಒಂದೇ, ಪೈಸಾ ವಸೂಲ್ ಇವೆಂಟ್ ಅಂತಾನೆ ಹೇಳ್ಬೋದು. ಈವೆಂಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಯಾರ್ಯಾರೆಲ್ಲ ಈವೆಂಟ್ ನೋಡಿದೀರೋ 100% ನಿಮ್ಗೆಲ್ಲರಿಗೂ ಕೂಡ ಗೊತ್ತಾಗಿರತ್ತೆ ಈಗಾಗಲೇ ಅವರು ಏನೇನು ಚೇಂಜಸ್ ಮಾಡಿದ್ದಾರೆ ಅಂತೇಳಿ. ಆ ಎಲ್ಲಾ ಚೇಂಜಸ್ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾರ್ಮಲ್ ಆಗಿ ಪ್ರತಿ ಕಂಪ್ನಿಯವರು ಕೂಡ ಪ್ರತಿ ವರ್ಷ ಒಂದೊಂದು ಹೊಸ ಮೊಬೈಲ್ಸ್ನ ಲಾಂಚ್ ಮಾಡ್ತಿರ್ತಾರೆ, ಫ್ಲಾಗ್ಶಿಪ್ ಮೊಬೈಲ್ಸ್ನ ಲಾಂಚ್ ಮಾಡ್ತಿರ್ತಾರೆ. ಆದ್ರೆ ಅಷ್ಟು ಎಕ್ಸೈಟ್ಮೆಂಟ್ ಆದ್ರೆ ಇರೋದಿಲ್ಲ. ಫಸ್ಟ್ ಟೈಮು ಈ ಇವೆಂಟ್ ನೋಡಿದ್ದಾದ್ಮೇಲೆ ನಾನಂತೂ ತುಂಬಾ ಖುಷಿಯಾಗಿದ್ದೀನಿ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ Samsung Galaxy S24 series special ಅಲ್ಲ, ಈ ಸಲ AI ನ ಇಂಟಿಗ್ರೇಟ್ ಮಾಡಿದ್ದಾರೆ. ಫಸ್ಟ್ ಟೈಮು, ಪ್ರಪಂಚದಲ್ಲೇ ಫಸ್ಟ್ ಟೈಮು ಒಂದು ಮೊಬೈಲ್ ಅಲ್ಲಿ AI ನ ಇಂಟಿಗ್ರೇಟ್ ಮಾಡಿರೋದು. ಇವಾಗ ನೀವು ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ, ಒಂದು ಮೊಬೈಲ್ ಅಲ್ಲಿ ಇಷ್ಟೆಲ್ಲ ಚೇಂಜಸ್ ಮಾಡಿದಾರಾ ಅಂತ ಹೇಳ್ಬಿಟ್ಟು ನೀವೇ ಶಾಕ್ ಆಗ್ತೀರಾ. ಅಷ್ಟು ಚೇಂಜಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದೆಲ್ಲ ಇನ್ಫಾರ್ಮೇಶನ್ ಕೂಡ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಹಾಗೆ ಬಂದ್ಬಿಟ್ಟು ಇದೇ ಲಾಂಚ್ ಇವೆಂಟ್ ಅಲ್ಲಿ samsung ರಿಂಗು ಕೂಡ ಲಾಂಚ್ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನಿಮಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡ್ತೀನಿ. ಆದಷ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ ಟ್ರೈ ಮಾಡಿ. 100% ನಿಮ್ಗೆಲ್ಲರಿಗೂ ಕೂಡ ಯೂಸ್ ಆಗುತ್ತೆ. ನಮಗೆ ಮೊಬೈಲ್ ಎಲ್ಲ ತಗೊಳೋದಕ್ಕೆ ಆಗೋದಿಲ್ಲ ಬ್ರೋ ಅಂತ ಹೇಳ್ಬಿಟ್ಟು ಅನ್ಕೊಳೋದಕ್ಕಾದ್ರೆ ಹೋಗ್ಬೇಡಿ. ಮೊಬೈಲ್ಸ್ ತುಂಬಾ ಚೆನ್ನಾಗಿದೆ. ನೀವು ಮೊಬೈಲ್ ತಗೊಳೋದಕ್ಕೆ ಆಗ್ಲಿಲ್ಲ ಅಂದ್ರೂ ಕೂಡ ಆ ಮೊಬೈಲ್ ಅಲ್ಲಿ ಏನೇನು ಚೇಂಜಸ್ ಮಾಡಿದ್ದಾರೆ, ಟೆಕ್ನಾಲಜಿ ಯಾವ ರೀತಿ ಇಂಪ್ರೂವ್ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೊಂದು ಐಡಿಯಾ ಸಿಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬಾ ಕಮ್ಮಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಂತಿದ್ದೀರಾ. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನೀವಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ samsung ಅವರು ಈ ಒಂದು ಇವೆಂಟ್ ಅಲ್ಲಿ ಎರಡು ಪ್ರಾಡಕ್ಟ್ಸ್ ನ ಲಾಂಚ್ ಮಾಡಿದ್ದಾರೆ. ಮೊದಲನೇದು Samsung Galaxy S24 series. Total ಆಗಿ ಇವರು ಮೂರು ಮೊಬೈಲ್ಸ್ ನ ಲಾಂಚ್ ಮಾಡಿದ್ದಾರೆ. Samsung Galaxy S24, S24 plus, ಹಾಗೆ ಬಂದ್ಬಿಟ್ಟು S24 ultra. Design wise ನೀವು ಮೇಜರ್ ಆಗಿ ಏನೂ ಕೂಡ ಚೇಂಜಸ್ ಇರೋದಿಲ್ಲ. As usual Samsung Galaxy S23 series ತರಾನೇ ಇರುತ್ತೆ. ಆದ್ರೆ ಸ್ಪೆಸಿಫಿಕೇಶನ್ ವೈಸ್ ತುಂಬಾ ಚೇಂಜಸ್ ಇದೆ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಇದೇ ಲಾಂಚ್ ಇವೆಂಟ್ ಅಲ್ಲಿ samsung ring ಕೂಡ ಲಾಂಚ್ ಮಾಡಿದ್ದಾರೆ. ಫಸ್ಟ್ ನಾನು ಈ ಒಂದು ಪ್ರಾಡಕ್ಟ್ಸ್ ಗೆ ಸಂಬಂಧಪಟ್ಟ ಸ್ಪೆಸಿಫಿಕೇಶನ್ಸ್ ಹೇಳೋದಿಲ್ಲ. ಫಸ್ಟ್ AI features ಬಗ್ಗೆ ಮಾತಾಡೋಣಂತೆ. ಲಾಸ್ಟ್ ಅಲ್ಲಿ ನಾನು ನಿಮಗೆ ಸ್ಪೆಸಿಫಿಕೇಶನ್ಸ್ ಹಾಗೆ ಬಂದ್ಬಿಟ್ಟು ಪ್ರೈಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಫಸ್ಟ್ AI features ಬಗ್ಗೆ ಮಾತಾಡೋಣಂತೆ. Samsung Galaxy S24 series ಈ ಒಂದು ಮೊಬೈಲ್ಸ್ ನ ನೀವು ಪರ್ಚೇಸ್ ಮಾಡಿದೀರಾ ಅಂದ್ರೆ ಈ ಮೊಬೈಲ್ ಅಲ್ಲಿ ಒಂದು ಎರಡಲ್ಲ, ವಿಪರೀತ AI features ಇದೆ ಅಂತಾನೆ ಹೇಳ್ಬೋದು. ಆ ಎಲ್ಲ AI features ಕೂಡ ನಿಮಗೆ ಯೂಸ್ ಆಗುತ್ತೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಸರ್ಕಲ್ ಟು ಸರ್ಚ್. ಇದು ಏನಪ್ಪ ಇದು ಫೀಚರ್ ಅಂದ್ರೆ ತುಂಬಾ ಸಿಂಪಲ್. ಇವಾಗ ನೀವು ಯಾವ್ದಾದ್ರು ಒಂದು ಫೋಟೋ ನೋಡ್ತಿದ್ದೀರಾ ಅಂತ ಇಟ್ಕೊಳ್ಳಿ. ಅದ್ರ ಬಗ್ಗೆ ನಿಮಗೊಂದು ಇನ್ಫಾರ್ಮೇಶನ್ ಬೇಕು ಅಂದ್ರೆ ಆ ಒಂದು ಆಬ್ಜೆಕ್ಟ್ಗೆ ಈ ರೀತಿಯಾಗಿ ಸರ್ಕಲ್ ಮಾಡಿದ್ರೆ ಸಾಕು, ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮಗೆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲೇ ಬರುತ್ತೆ. ಒಂದು ಸ್ಪೆಟ್ಸ್ ಇಷ್ಟ ಆಗುತ್ತೆ, ಆ ಸ್ಪೆಟ್ಸ್ ಹತ್ರ ನೀವು ಈ ರೀತಿಯಾಗಿ ರೌಂಡ್ ಹಾಕಿದ್ದೀರಾ ಅಂದ್ರೆ ಆ ಸನ್ ಗ್ಲಾಸಸ್ ಎಲ್ಲಿ ಸಿಗುತ್ತೆ, ಪ್ರೈಸ್ ಎಷ್ಟು, ಈ ರೀತಿಯಾಗಿ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮಗಾದ್ರೆ ಗೊತ್ತಾಗುತ್ತೆ. ಈ ತರ ಒಂದು ಫೀಚರ್ ನ ತಂದಿದ್ದಾರೆ. ಈ ಫೀಚರ್ ನನಗೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಯಾವ್ದಾದ್ರು ಒಂದು ಆಬ್ಜೆಕ್ಟ್ ನೋಡಿದ್ದಾದ್ಮೇಲೆ ಅದ್ರ ಬಗ್ಗೆ ಸರ್ಚ್ ಮಾಡೋ ಬದಲು ಒಂದು ಆಬ್ಜೆಕ್ಟ್ ಇತ್ತು ಅಂದ್ರೆ ಜಸ್ಟ್ ಅದಕ್ಕೆ ಸರ್ಕಲ್ ಮಾಡಿದ್ರೆ ಸಾಕು, ಅದ್ರ ಬಗ್ಗೆ ನಮಗೆ ಇನ್ ಡೀಟೈಲ್ ಇನ್ಫಾರ್ಮೇಶನ್ ಸಿಗುತ್ತೆ. ಈ ಫೀಚರ್ ನನಗೆ ತುಂಬಾನೇ ಇಷ್ಟ ಆಯ್ತು. ನಿನ್ನ ಎರಡನೇದು ನೋಡ್ಕೊಂಡ್ರೆ ಲೈವ್ ಟ್ರಾನ್ಸ್ಲೇಟ್.
ಇದು ಬರುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಏನಂದ್ರೆ ರಿಪೋರ್ಟ್ಸ್ ಇತ್ತು ಈ ತರ ಲೈವ್ ಟ್ರಾನ್ಸ್ಲೇಟ್ ಇರುತ್ತೆ ಅಂತೇಳಿ. ನನಗೂ ಕೂಡ ಡೌಟ್ ಇತ್ತು, ಅದು ಹೆಂಗೆ ಟ್ರಾನ್ಸ್ಲೇಟ್ ಮಾಡುತ್ತೆ, ಅದು ತುಂಬಾ ಕಷ್ಟ ಅಲ್ಲ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೆ. ಆದ್ರೆ ಅಫಿಷಿಯಲ್ ಆಗಿ ಅನೌನ್ಸ್ ಕೂಡ ಮಾಡಿದ್ದಾರೆ, ಹಾಗೆ ಬಂದ್ಬಿಟ್ಟು ಲಾಂಚ್ ಕೂಡ ಮಾಡಿದ್ದಾರೆ. ಏನಿದು ಲೈವ್ ಟ್ರಾನ್ಸ್ಲೇಟ್ ಅಂದ್ರೆ ಸಿಂಪಲ್ ಆಗಿ ನಿಮಗೆ ಅರ್ಥ ಆಗೋ ರೀತಿ ಹೇಳ್ತೀನಿ. ಇವಾಗ ನನಗೆ ಕನ್ನಡ ಬರುತ್ತೆ, ನಿಮಗೆ ಇಂಗ್ಲೀಷ್ ಬರುತ್ತೆ. ನನಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರೋದಿಲ್ಲ, ನಿಮಗೆ ಇಂಗ್ಲೀಷ್ ಬಿಟ್ಟು ಬೇರೆ ಭಾಷೆ ಬರೋದಿಲ್ಲ. ಇವಾಗ ನಾವಿಬ್ರು ಮಾತಾಡ್ಕೋಬೇಕು ಅಂದ್ರೆ ಅದು ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ನಿಮ್ಮ ಹತ್ರ samsung galaxy s24 series ಇತ್ತು ಅಂದ್ರೆ ಅದು ತುಂಬಾನೇ ಈಸಿ. ರೀಸನ್ ಏನು ಅಂದ್ರೆ ಲೈವ್ ಟ್ರಾನ್ಸ್ಲೇಟ್ ಅಂತ ಹೇಳ್ಬಿಟ್ಟು ತಂದಿದ್ದಾರೆ. ಇವಾಗ ನಾನು ಕನ್ನಡದಲ್ಲಿ ಮಾತಾಡಿದ್ರೆ ಅದು ಟ್ರಾನ್ಸ್ಲೇಟ್ ಮಾಡಿ ನಿಮಗೆ ಇಂಗ್ಲೀಷಲ್ಲಿ ಹೇಳುತ್ತೆ, ನೀವು ಇಂಗ್ಲೀಷಲ್ಲಿ ಮಾತಾಡಿದ್ರೆ ಟ್ರಾನ್ಸ್ಲೇಟ್ ಮಾಡಿ ಅದು ನನಗೆ ಕನ್ನಡದಲ್ಲಿ ಹೇಳುತ್ತೆ. ಈ ರೀತಿಯಾಗಿ ಈ ಒಂದು ಫೀಚರ್ ವರ್ಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಈ ಫೀಚರ್ ಕೇಳಿದ್ದಾದ್ಮೇಲಂತೂ ನಾನಂತೂ ಶಾಕ್ ಆದೆ. ರೀಸನ್ ಏನು ಅಂದ್ರೆ ಅಷ್ಟು ಒಳ್ಳೆ ಫೀಚರ್, ಇವತ್ತಿನವರೆಗೂ ಯಾವ ಕಂಪ್ನಿಯವರು ಕೂಡ ಈ ತರ ಒಂದು ಫೀಚರ್ನ ಇಂಪ್ಲಿಮೆಂಟ್ ಮಾಡಿರಲಿಲ್ಲ, ಯಾರು ಕೂಡ ತಂದು ಸಮೇತ ತಂದಿರಲಿಲ್ಲ. ಫಸ್ಟ್ ಟೈಮು samsung ಕಂಪ್ನಿಯವರು ತಂದಿದ್ದಾರೆ. ಇದು ತುಂಬಾ ಜನಕ್ಕೆ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇವಾಗ ಅಟ್ ಪ್ರೆಸೆಂಟ್ 13 ಲ್ಯಾಂಗ್ವೇಜಸ್ ನ ಇಂಟಿಗ್ರೇಟ್ ಮಾಡಿದೀವಿ. ನಿಧಾನಕ್ಕೆ ಬರ್ತಾ ಬರ್ತಾ ಬೇರೆ ಲ್ಯಾಂಗ್ವೇಜಸ್ ಕೂಡ ಆಡ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಿಜವಾಗ್ಲೂ ಸೂಪರ್ ಅಂತಾನೆ ಹೇಳ್ಬೋದು. ಇನ್ನ ಮೂರನೇದು ನೋಡ್ಕೊಂಡ್ರೆ ಕ್ವಿಕ್ ಶೇರ್. ಏನಪ್ಪಾ ಇದು ಕ್ವಿಕ್ ಶೇರ್ ಅಂದ್ರೆ, ನೀವು ಆಂಡ್ರಾಯ್ಡ್ ಮೊಬೈಲ್ಸ್ ನ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ನಿಯರ್ ಬೈ ಶೇರ್ ಈ ಒಂದು ಹೆಸರು ನಿಮಗೆ ಗೊತ್ತಿರುತ್ತೆ ಗೂಗಲ್ ಕಂಪ್ನಿಯವ್ರದ್ದು, ಅದನ್ನೇ ಇವರು ಚೇಂಜ್ ಮಾಡಿಬಿಟ್ಟು ಕ್ವಿಕ್ ಶೇರ್ ಅಂತ ಹೇಳ್ಬಿಟ್ಟು ತಂದಿದ್ದಾರೆ. samsung ಮೊಬೈಲ್ಸ್ಗೆ ಇದು ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಫೋಟೋಸ್, ವಿಡಿಯೋಸ್, ಫೈಲ್ಸ್ ಏನಾದರೂ ನೀವು ಟ್ರಾನ್ಸ್ಫರ್ ಮಾಡ್ಕೋಬೇಕು ಅಂದ್ರೆ ಈ ಒಂದು ಕ್ವಿಕ್ ಶೇರ್ ನಿಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಇನ್ನ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಒಂದ್ ಟೈಮಲ್ಲಿ ನಾವು ಶೇರ್ it ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ತಾ ಇದ್ವಲ್ಲ, ಸೇಮ್ ಅದೇ ರೀತಿ ನಿಮಗೆ ವರ್ಕ್ ಆಗುತ್ತೆ. ಇನ್ನ ನೆಕ್ಸ್ಟ್ ನೋಡ್ಕೊಂಡ್ರೆ ಫೋಟೋ ಅಸಿಸ್ಟೆಂಟ್. ಏನಿದು ಫೋಟೋ ಅಸಿಸ್ಟೆಂಟ್ ಅಂದ್ರೆ ಈ ಒಂದು ಫೀಚರ್ನ ನೀವು ಗೂಗಲ್ ಮೊಬೈಲ್ಸ್ ಅಲ್ಲಿ ನೋಡಿರ್ತೀರಾ, ಗೂಗಲ್ ಪಿಕ್ಸೆಲ್ ಮೊಬೈಲ್ಸ್ ಅಲ್ಲಿ ನೋಡಿರ್ತೀರಾ. ನೀವು ಫೋಟೋನ ಆರಾಮಾಗಿ ಅಡ್ಜಸ್ಟ್ ಮಾಡ್ಕೋಬಹುದು. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ನಿಮಗೆ ಏನೇನು ಆಬ್ಜೆಕ್ಟ್ ಎಲ್ಲೆಲ್ಲಿ ಇರಬೇಕು, ಯಾವ್ಯಾವ ಆಬ್ಜೆಕ್ಟ್ ಬೇಡ, ಅದನ್ನೆಲ್ಲಾನು ಕೂಡ ನೀವು ಸೆಲೆಕ್ಟ್ ಮಾಡಿ ಕೆಳಗಡೆ ಜನರೇಟ್ ಅಂತ ಹೇಳ್ಬಿಟ್ಟು ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದೀರಾ ಅಂದ್ರೆ ಕಂಪ್ಲೀಟ್ ಫೋಟೋ ಜನರೇಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ನೀವು ಯಾವ ರೀತಿ ಸೆಟ್ ಮಾಡಿದೀರೋ ಆ ರೀತಿಯಾಗಿ ಇದು ಸೆಟ್ ಮಾಡಿ ಕೊಡುತ್ತೆ. ಈ ಫೀಚರ್ ಮಾತ್ರ ಈ ಇವೆಂಟ್ ಅಲ್ಲಿ ಹೈಲೈಟೆಡ್ ಫೀಚರ್ ಅಂತಾನೆ ಹೇಳ್ಬೋದು. ತುಂಬಾ ಜನಕ್ಕೆ ಇದನ್ನ ಇಷ್ಟಪಟ್ಟಿದ್ದಾರೆ, ನನಗೂ ಕೂಡ ತುಂಬಾನೇ ಇಷ್ಟ ಆಯ್ತು. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋಸ್ ನೋಡಿದ್ರೆ ನಿಮಗೊಂದು ಕ್ಲಾರಿಟಿ ಆದ್ರೆ ಸಿಗುತ್ತೆ ಈ ಒಂದು ಫೀಚರ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತೇಳಿ. ನಿಜವಾಗ್ಲೂ AI ನ ತುಂಬಾ ಮಟ್ಟಿಗೆ ಇಂಪ್ರೂವ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಲ್ಲಿ ಖಾಲಿ ಆಬ್ಜೆಕ್ಟ್ಸ್ ಏನಿರುತ್ತಲ್ಲ, ಇವಾಗ ಒಬ್ಬ ಮನುಷ್ಯನ ನಾವು ಸೆಲೆಕ್ಟ್ ಮಾಡ್ಬಿಟ್ಟು ಮೇಲ್ ಮಾಡಿದೀವಿ ಅಂದ್ರೆ ಅಲ್ಲಿ ನಮಗೆ ಖಾಲಿ ಆಬ್ಜೆಕ್ಟ್ ಇರುತ್ತಲ್ಲ, ಅದನ್ನು ಕೂಡ ತುಂಬಾ ಚೆನ್ನಾಗಿ ಇದು ಫೀಲ್ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಈ ಫೀಚರ್ ನನಗೆ ತುಂಬಾನೇ ಇಷ್ಟ ಆಯ್ತು. ನೆಕ್ಸ್ಟ್ ನೋಡ್ಕೊಂಡ್ರೆ ಸಮರೈಸ್. ಏನಿದು ಸಮರೈಸ್ ಅಂದ್ರೆ, ಇವಾಗ ನೀವು ಒಂದು PDF ಓದ್ತಿದ್ದೀರಾ ಅಂತ ಇಟ್ಕೊಳ್ಳಿ, ಒಂದು 4-5 ಪೇಜ್ ಇರುತ್ತೆ. ಅಷ್ಟು ಪೇಜ್ ಓದೋ ಅಷ್ಟು ಟೈಮ್ ಇವಾಗಿಲ್ಲ. ಅಲ್ಲಿ ಮೇಲ್ಗಡೆ ನಿಮಗೆ ಸಮರೈಸ್ ಅಂತ ಹೇಳ್ಬಿಟ್ಟು ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದೀರಾ ಅಂದ್ರೆ ಇದು ಕಂಪ್ಲೀಟ್ ಆಗಿ ಓದ್ಬಿಟ್ಟು ನಿಮಗೆ ಒಂದು ಪೇಜ್ ಸಮರೈಸ್ ಆದ್ರೆ ಮಾಡುತ್ತೆ. 5 ಪೇಜ್ ಅಲ್ಲಿ ಏನೇನ್ ಕಂಟೆಂಟ್ ಇದೆಯೋ ಆ ಎಲ್ಲಾ ಕಂಟೆಂಟ್ನು ಕೂಡ ಕಂಬೈನ್ ಮಾಡಿ ಶಾರ್ಟ್ ಆಗಿ ನಿಮಗೆ ಹೇಳುತ್ತೆ. ಅವಾಗ ನಿಮಗೆ ಅರ್ಥ ಮಾಡ್ಕೊಳೋದಿಕ್ಕೂ ಕೂಡ ಯೂಸ್ ಆಗುತ್ತೆ. ಈ ಫೀಚರ್ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಎಮರ್ಜೆನ್ಸಿ ಟೈಮ್ ಅಲ್ಲಿ ಇದು ನಿಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಇದೆಲ್ಲಾನು ಕೂಡ ಕ್ಲೀನ್ ಆಗಿ ರನ್ ಆಗಬೇಕು ಅಂದ್ರೆ ಮೊಬೈಲ್ ಅಲ್ಲಿ NPU ಇರಬೇಕು. ಇದು ಬಂದ್ಬಿಟ್ಟು ಒಂದು ನ್ಯೂರಲ್ ಇಂಜಿನ್ ಅಂತಾನೆ ಹೇಳ್ಬೋದು. ಈ ಸಲ ಇವರು ಡೆಡಿಕೇಟೆಡ್ ಆಗಿ ಈ ಒಂದು ಇಂಜಿನ್ ಯೂಸ್ ಮಾಡಿದ್ದಾರೆ. 41% AI fast ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನು CPU ಹಾಗೆ ಬಂದ್ಬಿಟ್ಟು GPU ಅಲ್ಲಿ ನೋಡ್ಕೊಂಡ್ರೆ 20 to 30% ಈ ಸಲ ನಾವು ಇಂಪ್ರೂವ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇದು ನನಗೆ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. AI ಗೋಸ್ಕರ ಡೆಡಿಕೇಟೆಡ್ ಆಗಿ ಒಂದು ಇಂಜಿನ್ ಕೂಡ ಯೂಸ್ ಮಾಡಿದ್ದಾರೆ. ಈ ತರ ಇಂಜಿನ್ ನೀವು ಬೇರೆ ಯಾವ ಮೊಬೈಲ್ಸ್ ಅಲ್ಲೂ ಕೂಡ ನೀವು ನೋಡೋದಕ್ಕಾದ್ರೆ ಆಗೋದಿಲ್ಲ.
ಫಸ್ಟ್ ಟೈಮು ಈ ಒಂದು ಮೊಬೈಲ್ ಅಲ್ಲಿ ಡೆಡಿಕೇಟೆಡ್ ಆಗಿ ಒಂದು ನ್ಯೂರಲ್ ಇಂಜಿನ್ ಕೂಡ ಯೂಸ್ ಮಾಡಿದ್ದಾರೆ. ಹಾಗೆ ಬಂದ್ಬಿಟ್ಟು ಈ ಸಲ ವೇಪರ್ ಚೇಂಬರ್ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಹತ್ತತ್ರ 92% ಲಾರ್ಜ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಒಳಗಡೆ ನಿಮಗೆ ಲಿಕ್ವಿಡ್ ಕೂಲಿಂಗ್ ಸಿಸ್ಟಮ್ ಏನಿರುತ್ತಲ್ಲ, S23 ಅಲ್ಟ್ರಾಗೆ ಕಂಪೇರ್ ಮಾಡಿದ್ರೆ S24 ಅಲ್ಟ್ರಾದಲ್ಲಿ ನಿಮಗೆ ಲಿಕ್ವಿಡ್ ಕೂಲಿಂಗ್ ಸಿಸ್ಟಮ್ ಕೂಡ ತುಂಬಾ ಮಟ್ಟಿಗೆ ಇಂಪ್ರೂವ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಗೇಮ್ಸ್ ಆಡ್ಬೇಕಾದ್ರೆ ನಿಮಗೆ ಮೊಬೈಲ್ ಹೀಟ್ ಆಗೋದಿಲ್ಲ, ತುಂಬಾ ಕೂಲ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನ ನೆಕ್ಸ್ಟ್ ನೋಡ್ಕೊಂಡ್ರೆ Samsung Galaxy S24 series ಅಲ್ಲಿ, ಅದು ಕೂಡ S24 ಅಲ್ಟ್ರಾದಲ್ಲಿ ನಿಮಗೆ S pen support ಇರುತ್ತೆ. ಈ S pen ಇಂದ ನೀವೇನ್ ಮಾಡ್ಬೋದು ಅಂದ್ರೆ ನೋಟ್ಸ್ ಎಲ್ಲ ತಗೋಬಹುದು. ಇವಾಗ ನೀವು ನೋಟ್ಸ್ ಬರ್ದಿದ್ದೀರಾ ಅಂತ ಇಟ್ಕೊಳ್ಳಿ, ಹ್ಯಾಂಡ್ ರೈಟಿಂಗ್ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗೆ ಬಂದ್ಬಿಟ್ಟು ಅಲೈನು ಕೂಡ ಮೇಲೆ ಕೆಳಗೆ ಹೋಗಿರುತ್ತೆ. ಇದರಲ್ಲಿ ಒಂದು ಫೀಚರ್ ನ ಕೊಟ್ಟಿದ್ದಾರೆ, ಕ್ಲೀನ್ ಆಗಿ ನೀನು ಅಲೈನ್ ಮಾಡು ಅಂತ ಹೇಳಿದ್ರೆ ಆ ಒಂದು ಹ್ಯಾಂಡ್ ರೈಟಿಂಗ್ ನ ಕ್ಲೀನ್ ಆಗಿ ಅಲೈನ್ ಮಾಡುತ್ತೆ. ಈ ಫೀಚರ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೋಟ್ಸ್ ಬರ್ಕೊಂಡಿದ್ದಾದ್ಮೇಲೆ ಇದು ನಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಹಾಗೆ ಬಂದ್ಬಿಟ್ಟು AI ಸ್ಟಿಕ್ಕರ್ನು ಕೂಡ ಇಂಟಿಗ್ರೇಟ್ ಮಾಡಿದ್ದಾರೆ. ಈ ಒಂದು ಫೀಚರ್ನ ನೀವು ಐಫೋನ್ಸ್ ಅಲ್ಲಿ ನೋಡಿರ್ತೀರಾ. ಯಾವ್ದಾದ್ರು ಒಂದು ಫೋಟೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಅದನ್ನ ನೀವು ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀರಾ ಅಂದ್ರೆ ಆಟೋಮೆಟಿಕ್ ಆಗಿ ಇದು ಸ್ಟಿಕ್ಕರ್ ಆಗಿ ಕನ್ವರ್ಟ್ ಮಾಡುತ್ತೆ. ಅದೇ ಫೀಚರ್ನ ಇವಾಗ samsung ಮೊಬೈಲ್ಸ್ಗೂ ಕೂಡ ತಂದಿದ್ದಾರೆ. ಯಾವ್ದಾದ್ರು ಒಂದು ಫೋಟೋ ಇತ್ತು ಅಂದ್ರೆ ತುಂಬಾ ಈಸಿಯಾಗಿ ನೀವು ಸ್ಟಿಕ್ಕರ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು. ಹಾಗೆ ಬಂದ್ಬಿಟ್ಟು ಅದನ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಇನ್ನು ಫೈನಲ್ ಆಗಿ ನೋಡ್ಕೊಂಡ್ರೆ ಮೆಸೇಜ್ ಲೈವ್ ಟ್ರಾನ್ಸ್ಲೇಟ್. ಏನಿದು ಮೆಸೇಜ್ ಲೈವ್ ಟ್ರಾನ್ಸ್ಲೇಟ್ ಅಂದ್ರೆ, ಇವಾಗ ತಾನೇ ನಾನು ನಿಮಗೆ ಹೇಳದ್ನಲ್ಲ ಲೈವ್ ಟ್ರಾನ್ಸ್ಲೇಟ್ ಅಂತೇಳಿ. ಇವಾಗ ನಾನು ಕನ್ನಡದಲ್ಲಿ ಮಾತಾಡಿದ್ರೆ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಆಗುತ್ತೆ, ಇಂಗ್ಲೀಷಲ್ಲಿ ಮಾತಾಡಿದ್ರೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗುತ್ತೆ ಅಂತೇಳಿ. ಇದು ಕೂಡ ಸೇಮ್ ಅದೇ ರೀತಿ ಅಂತಾನೆ ಹೇಳ್ಬೋದು. ಇವಾಗ ನಾನು ನೀನು ಮೆಸೇಜ್ ಮಾಡ್ತಿದ್ದೀನಿ ಅಂತ ಇಟ್ಕೊಳ್ಳಿ. ಇವಾಗ ನಾನು ಕನ್ನಡದಲ್ಲಿ ಮೆಸೇಜ್ ಮಾಡಿದ್ರೆ ಅದು ಇಂಗ್ಲೀಷ್ ಆಗಿ ಟ್ರಾನ್ಸ್ಲೇಟ್ ಆಗಿ ನಿಮ್ಮ ಹತ್ರ ಬರುತ್ತೆ. ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡಿ ನನಗೆ ಸೆಂಡ್ ಮಾಡಿದ್ರೆ ಅದು ಕನ್ನಡದಾಗಿ ಟ್ರಾನ್ಸ್ಲೇಟ್ ಆಗಿ ನನ್ನ ಹತ್ರ ಬರುತ್ತೆ. ಈ ರೀತಿಯಾಗಿ ಈ ಒಂದು ಫೀಚರ್ ವರ್ಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇಷ್ಟು ಫೀಚರ್ಸ್ ಫಸ್ಟ್ ಟೈಮ್ ನೋಡ್ತಾ ಇರೋದು, ಅದು ಕೂಡ ಒಂದು ಮೊಬೈಲ್ ಅಲ್ಲಿ. ಅದಕ್ಕೋಸ್ಕರ ನಾನು ಹೇಳಿದ್ದು ಪ್ರಪಂಚದಲ್ಲಿ ಇವತ್ತಿನವರೆಗೂ ಯಾವ ಮೊಬೈಲಲ್ಲೂ ಕೂಡ AI ನ ಇಂಟಿಗ್ರೇಟ್ ಮಾಡಿರಲಿಲ್ಲ. ಫಸ್ಟ್ ಟೈಮು ಈ ಒಂದು ಮೊಬೈಲ್ಸ್ ಅಲ್ಲಿ AI ನ ಇಂಟಿಗ್ರೇಟ್ ಮಾಡಿದ್ದಾರೆ ಅಂತೇಳಿ. ಈ ಒಂದು AI features ಕೇಳಿದ್ದಾದ್ಮೇಲಂತೂ ಲಿಟ್ರಲಿ ನಾನೇ ಒಂದು ರೀತಿ ಖುಷಿ ಆದೆ ಅಂತಾನೆ ಹೇಳ್ಬೋದು. ಅಷ್ಟು ಒಳ್ಳೊಳ್ಳೆ AI features ನ ತಂದಿದ್ದಾರೆ. ಈ ಒಂದು AI features ಪ್ರತಿಯೊಬ್ಬರಿಗೂ ಕೂಡ ಯೂಸ್ ಆಗುತ್ತೆ. ಇಷ್ಟು AI features ಅಲ್ಲಿ ನಿಮಗೆ ಯಾವ AI feature ತುಂಬಾ ಚೆನ್ನಾಗಿ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಇದಿಷ್ಟು AI features ನ ಇವರು ಅನೌನ್ಸ್ ಮಾಡಿದ್ದಾರೆ. ಇದು ಬಿಟ್ಟು ಇನ್ನ ಯಾವ್ದಾದ್ರು ಬೇರೆ AI features ಇತ್ತು ಅಂದ್ರೆ ನಾನು ನಿಮಗೆ ನೆಕ್ಸ್ಟ್ ಟೆಕ್ ನ್ಯೂಸ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಇವಾಗ ಒಂದು 10 AI features ನ ನಾನು ನಿಮಗೆ ಹೇಳಿದ್ದೀನಿ. ಇಷ್ಟರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಇನ್ನು ಈ ಮೊಬೈಲ್ಸ್ ಇಂದ ಸ್ಪೆಸಿಫಿಕೇಶನ್ಸ್ ಬಗ್ಗೆ ಮಾತಾಡೋಣಂತೆ. samsung ಅವರು ಟೋಟಲ್ ಆಗಿ 3 ಮೊಬೈಲ್ಸ್ ನ ಲಾಂಚ್ ಮಾಡಿದ್ದಾರೆ, S24, S24 plus, S24 ultra ಅಂತೇಳಿ. ಇದರಲ್ಲಿ ನಿಮಗೆ S24 ಹಾಗೆ ಬಂದ್ಬಿಟ್ಟು S24 plus ಇಂದ ಸ್ಪೆಸಿಫಿಕೇಶನ್ಸ್ ಆಲ್ಮೋಸ್ಟ್ ಸೇಮ್ ಇರುತ್ತೆ, ಕಂಪ್ಲೀಟ್ಲಿ ಸೇಮ್ ಇರುತ್ತೆ. ಜಸ್ಟ್ ನಿಮಗೆ ಡಿಸ್ಪ್ಲೇ ಸೈಜ್ ಚೇಂಜ್ ಆಗುತ್ತೆ, ಹಾಗೆ ಬಂದ್ಬಿಟ್ಟು ಬ್ಯಾಟ್ರಿ ಕೆಪಾಸಿಟಿ ಚೇಂಜ್ ಆಗುತ್ತೆ. ಅಷ್ಟು ಬಿಟ್ಟರೆ ಇನ್ನೆಲ್ಲಾನು ಕೂಡ ಸೇಮ್ ಅಂತಾನೆ ಹೇಳ್ಬೋದು. ಈ ಮೊಬೈಲ್ಸ್ ಇಂದ ಕಾಮನ್ ಸ್ಪೆಸಿಫಿಕೇಶನ್ಸ್ ನೋಡೋಣಂತೆ. ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು S24 ಅಲ್ಲಿ 6.2 inches full HD plus dynamic AMOLED display ಇರುತ್ತೆ. S24 plus ಅಲ್ಲಿ ನಿಮಗೆ 6.7 ಇಂಚಸ್ ಇರುತ್ತೆ. LTPO ಡಿಸ್ಪ್ಲೇನ ಯೂಸ್ ಮಾಡಿದ್ದಾರೆ, 120 ಹರ್ಟ್ಸ್ ರಿಫ್ರೆಶ್ ರೇಟ್ಗೆ ಸಪೋರ್ಟ್ ಮಾಡುತ್ತೆ.
1 ಹರ್ಟ್ಸ್ ಇಂದ 120 ಹರ್ಟ್ಸ್ ವರೆಗೂ ಇದು ಶಿಫ್ಟ್ ಆಗುತ್ತೆ. ಇದರಿಂದ ನಿಮಗೆ ಬ್ಯಾಟ್ರಿನೂ ಕೂಡ ಉಳಿಯುತ್ತೆ. ಇನ್ನು ಇದರಲ್ಲಿ ಯೂಸ್ ಮಾಡಿರೋ ಪ್ರೊಸೆಸರ್ ಬಂದ್ಬಿಟ್ಟು Samsung Exynos 2400 ಈ ಒಂದು ಚಿಪ್ಸೆಟ್ ನ ಯೂಸ್ ಮಾಡಿದ್ದಾರೆ. S24, S24 plus ಅಲ್ಲಿ ನಿಮಗೆ ಈ ಒಂದು ಚಿಪ್ಸೆಟ್ ಇರುತ್ತೆ. ಪವರ್ಫುಲ್ ಚಿಪ್ಸೆಟ್ ಅಂತಾನೆ ಹೇಳ್ಬೋದು. ಇನ್ನು ಕ್ಯಾಮ್ರಾ ವಿಷಯಕ್ಕೆ ಬಂದರೆ ರೈಟ್ ಸೈಡ್ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಇರುತ್ತೆ. Main camera 50 mega pixel, secondary camera 10 mega pixel, telephoto sensor ನ ಯೂಸ್ ಮಾಡಿದ್ದಾರೆ. ಈ ಒಂದು ಕ್ಯಾಮ್ರಾನ ನೀವು ಯೂಸ್ ಮಾಡಿ 3x ಹಾಗೆ ಬಂದ್ಬಿಟ್ಟು 10x optical zoom ಮಾಡಬಹುದು. Third camera 12 mega pixel wide angle sensor. Front ಕ್ಯಾಮ್ರಾನು ಕೂಡ 12 ಮೆಗಾ ಪಿಕ್ಸೆಲ್ ಇರುತ್ತೆ. 8 GB RAM ಇರುತ್ತೆ. 512 GB internal storage ಇರುತ್ತೆ. IP68 water resistant ಕೂಡ ಸಪೋರ್ಟ್ ಮಾಡುತ್ತೆ. ಈ ಮೊಬೈಲ್ ಅಲ್ಲಿ ಸ್ಪೆಷಲ್ ಏನ್ ಗೊತ್ತಾ? 7 ಇಯರ್ಸ್ OS update ಕೊಡ್ತಾರೆ. 7 ವರ್ಷ ನಿಮಗೆ OS update ಇರುತ್ತೆ. ಹಾಗೆ ಬಂದ್ಬಿಟ್ಟು ಸೆಕ್ಯೂರಿಟಿ ಅಪ್ಡೇಟ್ ಕೂಡ ಇರುತ್ತೆ. ನನಗನ್ನಿಸ್ತಂಗೆ ಫಸ್ಟ್ ಟೈಮು ಪ್ರಪಂಚದಲ್ಲಿ ಒಂದು ಮೊಬೈಲಿಗೆ 7 ಇಯರ್ಸ್ OS update ಬರ್ತಾ ಇರೋದು. ಇವಾಗ ನಿಮಗೆ ಗೂಗಲ್ ಪಿಕ್ಸೆಲ್ 8 ಸೀರೀಸ್ ಅಲ್ಲೂ ಕೂಡ ನಿಮಗೆ 7 ಇಯರ್ಸ್ OS update ಕೊಡ್ತಾರೆ. ಇವಾಗ samsung ಮೊಬೈಲ್ಸ್ಗೆ ನೋಡ್ಕೊಂಡ್ರೆ samsung ಮೊಬೈಲ್ಸಿಗೂ ಕೂಡ 7 ಇಯರ್ಸ್ OS update ಬರುತ್ತೆ. ಔಟ್ ಆಫ್ the box ನಿಮಗೆ ಆಂಡ್ರಾಯ್ಡ್ 14 ಇಂದ ಬರುತ್ತೆ. ಆಂಡ್ರಾಯ್ಡ್ 21 ವರೆಗೂ ನಿಮಗೆ ಅಪ್ಡೇಟ್ಸ್ ಆದ್ರೆ ಬರುತ್ತೆ. ಇದು ಗ್ರೇಟ್ ಅಂತಾನೆ ಹೇಳ್ಬೋದು. ಆಪಲ್ ಕಂಪ್ನಿ ಐಫೋನ್ಸ್ಗೆ ನಿಮಗೆ 5 ವರ್ಷ OS update ಬರುತ್ತೆ. ಈ ಮೊಬೈಲ್ಸ್ಗೆ ನೋಡ್ಕೊಂಡ್ರೆ 7 ಇಯರ್ಸ್ OS update ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ನೋಡ್ಕೊಂಡ್ರೆ Samsung Galaxy S24 Ultra. ಈ ಇವೆಂಟ್ ಅಲ್ಲಿ ಈ ಮೊಬೈಲ್ ಕಿಂಗ್ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಈ ಮೊಬೈಲ್. ಈ ಮೊಬೈಲ್ ಸ್ಪೆಸಿಫಿಕೇಶನ್ಸ್ ನೋಡ್ಕೊಂಡ್ರೆ ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು 6.8 inches QHD+ display ನ ಯೂಸ್ ಮಾಡಿದ್ದಾರೆ. ಡೈನಾಮಿಕ್ AMOLED display ಅಂತಾನೆ ಹೇಳ್ಬೋದು. ಡಿಸ್ಪ್ಲೇ ಮಾತ್ರ ಬೇರೆ ಲೆವೆಲ್ ಅಲ್ಲಿ ಇರುತ್ತೆ. 120 ಹರ್ಟ್ಸ್ ರಿಫ್ರೆಶ್ ಗೆ ಸಪೋರ್ಟ್ ಮಾಡುತ್ತೆ. ಈ ಒಂದು ಮೊಬೈಲ್ ಅಲ್ಲಿ ಸ್ನ್ಯಾಪ್ಡ್ರ್ಯಾಗನ್ 8 Gen 3 ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡಿದ್ದಾರೆ. ಕಂಪ್ಲೀಟ್ಲಿ ಫ್ಲಾಗ್ಶಿಪ್ ಪ್ರೊಸೆಸರ್ ಅಂತಾನೆ ಹೇಳ್ಬೋದು. S24, S24 plus ಅಲ್ಲಿ Exynos 2400 processor ನ ಯೂಸ್ ಮಾಡಿದ್ರೆ ಈ ಮೊಬೈಲ್ ಅಲ್ಲಿ ನಿಮಗೆ ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರ್ ಇರುತ್ತೆ. ಇದೊಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಇನ್ನು ಕ್ಯಾಮ್ರಾ ವಿಷಯಕ್ಕೆ ಬಂದರೆ ರೈಟ್ ಸೈಡ್ ನಿಮಗೆ ಕ್ವಾಡ್ ಕ್ಯಾಮ್ರಾ ಸೆಟಪ್ ಇರುತ್ತೆ. Main camera 200 mega pixel, secondary camera 12 mega pixel wide angle sensor, third camera 50 mega pixel telephoto sensor ನ ಯೂಸ್ ಮಾಡಿದ್ದಾರೆ. ಈ ಒಂದು ಕ್ಯಾಮ್ರಾನ ನೀವು ಯೂಸ್ ಮಾಡಿ 5x optical zoom ಮಾಡಬಹುದು. ಫೋರ್ತ್ ಕ್ಯಾಮ್ರಾ 10 ಮೆಗಾ ಪಿಕ್ಸೆಲ್ ಇರುತ್ತೆ. ಇದು ಕೂಡ ಟೆಲಿಫೋಟೋ ಸೆನ್ಸರ್, 3x optical zoom ಗೆ ಸಪೋರ್ಟ್ ಮಾಡುತ್ತೆ. ಫ್ರಂಟ್ ಕ್ಯಾಮ್ರಾ 12 ಮೆಗಾ ಪಿಕ್ಸೆಲ್ ಇರುತ್ತೆ. 5000 mAh battery ಇರುತ್ತೆ. 45 what fast charging ಗೆ ಸಪೋರ್ಟ್ ಮಾಡುತ್ತೆ. 15 what wireless charging ಗೆ ಸಪೋರ್ಟ್ ಮಾಡುತ್ತೆ. 4.5 what reverse wireless charging ಕೂಡ ಸಪೋರ್ಟ್ ಮಾಡುತ್ತೆ. ವೈಫೈ 6E ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ. IP68 water resistant ಕೂಡ ಸಪೋರ್ಟ್ ಮಾಡುತ್ತೆ. ಈ ಮೊಬೈಲ್ ಅಲ್ಲಿ ಸ್ಪೆಷಲ್ ಏನು ಗೊತ್ತಾ? ಟೈಟಾನಿಯಂ ಮೆಟೀರಿಯಲ್ ನ ಯೂಸ್ ಮಾಡಿದ್ದಾರೆ. ಕಂಪ್ಲೀಟ್ ಬಾಡಿ ನಿಮಗೆ ಟೈಟಾನಿಯಂ ಅಂತಾನೆ ಹೇಳ್ಬೋದು. ರೀಸೆಂಟ್ ಆಗಿ ಆಪಲ್ ಕಂಪ್ನಿಯವರು ಲಾಂಚ್ ಮಾಡಿದ್ರಲ್ಲ ಐಫೋನ್ 15 ಸೀರೀಸ್ ಅಲ್ಲಿ, ಅದರಲ್ಲೂ ಕೂಡ ಪ್ರೋ ಮಾಡೆಲ್ಸ್ ಅಲ್ಲಿ ನಿಮಗೆ ಟೈಟಾನಿಯಂ ಮೆಟೀರಿಯಲ್ ಇತ್ತು. ಸೇಮ್ ಅದೇ ಮೆಟೀರಿಯಲ್ ಈ ಮೊಬೈಲ್ ಅಲ್ಲೂ ಕೂಡ ಯೂಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಕೂಡ as usual out of the box Android 14 ಇಂದ ಬರುತ್ತೆ. ಈ ಮೊಬೈಲ್ಗೂ ಕೂಡ 7 ಇಯರ್ಸ್ OS update ಕೊಡ್ತಾರೆ. 7 ವರ್ಷ OS update ಇರುತ್ತೆ. ಹಾಗೆ ಬಂದ್ಬಿಟ್ಟು 7 ಇಯರ್ಸ್ ಸೆಕ್ಯೂರಿಟಿ ಅಪ್ಡೇಟ್ ಕೂಡ ಇರುತ್ತೆ. ಈ ಇವೆಂಟ್ ಅಲ್ಲಿ ಇದೇ ಹೈಲೈಟ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಹೊಸ ಹೊಸ ಫೀಚರ್ಸ್ ಕೂಡ ಆಡ್ ಮಾಡಿದ್ದಾರೆ. ಅದ್ರ ಜೊತೆಗೆ ಸ್ಪೆಸಿಫಿಕೇಶನ್ ವೈಸು ಕೂಡ ತುಂಬಾ ಮಟ್ಟಿಗೆ ಇಂಪ್ರೂವ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ಮೊಬೈಲ್ಸ್ ಇಂದು ಪ್ರೈಸ್ ನೋಡ್ಕೊಂಡ್ರೆ starting price Samsung Galaxy S24 8 GB 256 GB 80,000 ಇಟ್ಟಿದ್ದಾರೆ.
S24 plus 12 GB 256 GB 1 lakh ಇಟ್ಟಿದ್ದಾರೆ. S24 Ultra starting price 12 GB 256 GB 1,30,000 ಇಟ್ಟಿದ್ದಾರೆ. ಓಕೆ ಅಂತಾನೆ ಹೇಳ್ಬೋದು. ರೀಸನಬಲ್ ಪ್ರೈಸ್ ಅಲ್ಲೇ ಈ ಒಂದು ಮೊಬೈಲ್ಸ್ ನ ಲಾಂಚ್ ಮಾಡಿದ್ದಾರೆ. ರೀಸನ್ ಏನು ಅಂದ್ರೆ, ಲಾಸ್ಟ್ ಟೈಮು ಯಾವ ಪ್ರೈಸಿಗೆ ಲಾಂಚ್ ಮಾಡಿದ್ರು, ಈ ಸಲನೂ ಕೂಡ ಸೇಮ್ ಅದೇ ಪ್ರೈಸಿಗೆ ಲಾಂಚ್ ಮಾಡಿದ್ದಾರೆ. ಹಿಂದಿನ ಸಲ ನನಗನ್ನಿಸ್ತಂಗೆ Samsung Galaxy S23 Ultra 1,35,000ಕ್ಕೆ launch ಮಾಡಿದ್ರು. ಈ ಸಲ 1,30,000ಕ್ಕೆ ಈ ಒಂದು ಮೊಬೈಲ್ಸ್ ನ ಲಾಂಚ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಿಮಗೆ ತುಂಬಾ AI features ಕೂಡ ಇಂಟಿಗ್ರೇಟ್ ಮಾಡಿದ್ದಾರೆ. ಸ್ಪೆಸಿಫಿಕೇಶನ್ ವೈಸ್ ಕೂಡ ತುಂಬಾ ಮಟ್ಟಿಗೆ ಅಪ್ಗ್ರೇಡ್ ಇದೆ ಅಂತಾನೆ ಹೇಳ್ಬೋದು. ಯಾರಾದ್ರೂ ಹೊಸ ಮೊಬೈಲ್ಸ್ ನ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಆರಾಮಾಗಿ ಈ ಒಂದು ಮೊಬೈಲ್ಸ್ ನ ಪರ್ಚೇಸ್ ಮಾಡಿ. ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಈ ಒಂದು ಮೊಬೈಲ್ಸ್ ನ ಲಾಂಚ್ ಮಾಡಿದ್ದಾರೆ. ಐಫೋನ್ ತಗೊಳೋ ಬದಲು ನನಗೆ ಕೇಳಿದ್ರೆ ಬೆಟರ್ ಈ ಮೊಬೈಲ್ಸ್ ನ ತಗೊಳ್ಳಿ. 100% ನಿಮ್ಗೆಲ್ಲರಿಗೂ ಕೂಡ ಯೂಸ್ ಆಗುತ್ತೆ. ಐಫೋನ್ ಅಲ್ಲಿ ನಿಮಗೆ ಏನಿರಲ್ಲ, ಜಸ್ಟ್ ಲೋಗೋ ಬಿಟ್ರೆ ಇನ್ನೇನು ಕೂಡ ಇರೋದಿಲ್ಲ. ಒಂದು ಕೂಡ ನಿಮಗೆ AI features ಇರೋದಿಲ್ಲ. ಇದರಲ್ಲಿ ನೋಡ್ಕೊಂಡ್ರೆ ಇಷ್ಟೊಂದು AI features ಇದೆ. ಒಂದಲ್ಲ ಒನ್ ಟೈಮ್ ಅಲ್ಲಿ ಈ ಒಂದು ಫೀಚರ್ಸ್ ನಿಮಗೆ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ನಿಮಗೆ ಆಫರ್ ಅಂತ ಹೇಳ್ಬಿಟ್ಟು ಇರುತ್ತೆ. ಇವಾಗ ನೀವು ಮೊಬೈಲ್ ತಗೊಂತೀರಾ ಅಂದ್ರೆ ಪ್ರೀ ಬುಕ್ ಮಾಡ್ಕೊಂಡ್ರೆ ನಿಮಗೆ ಒಂದು ಸ್ವಲ್ಪ ಆಫರ್ ಇರುತ್ತೆ. ಆಫರ್ ಬಗ್ಗೆ ಇನ್ನೂ ಇನ್ಫಾರ್ಮೇಶನ್ ಹೊರಗೆ ಬಂದಿಲ್ಲ. ಒಂದೊಂದು ವೆಬ್ಸೈಟ್ ಅಲ್ಲಿ ಒಂದೊಂದು ತರ ಲಿಸ್ಟ್ ಮಾಡಿದ್ದಾರೆ. ನಾನು ಕ್ಲೀನ್ ಆಗಿ ಇನ್ಫಾರ್ಮೇಶನ್ ತಗೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಟೆಕ್ ನ್ಯೂಸ್ ಅಲ್ಲಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟ್ ಟೆಕ್ ನ್ಯೂಸ್ ನೋಡಿ, ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡಿರ್ತೀನಿ. ರೀಸನ್ ಏನು ಅಂದ್ರೆ, ನೀವು ಪ್ರೀ ಬುಕ್ ಮಾಡಿ ಈ ಒಂದು ಮೊಬೈಲ್ಸ್ ನ ಪರ್ಚೇಸ್ ಮಾಡಿದೀರಾ ಅಂದ್ರೆ ಫ್ರೀಯಾಗಿ ಸ್ಮಾರ್ಟ್ ವಾಚ್ ಸಿಗುತ್ತೆ, ಫ್ರೀಯಾಗಿ ಬಡ್ಸ್ ಸಿಗುತ್ತೆ, ಹಾಗೆ ಬಂದ್ಬಿಟ್ಟು ಕ್ಯಾಶ್ ಬ್ಯಾಕ್ ಇರುತ್ತೆ. ಸೊ ಈ ರೀತಿಯಾಗಿ ನಿಮಗೆ ತುಂಬಾ ಆಫರ್ಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಮೊಬೈಲ್ಸ್ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಒಂದ್ಸಲ ಟೆಕ್ ನ್ಯೂಸ್ ನೋಡ್ತಾ ಇರಿ. ನಾನು ಅದರಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡ್ತೀನಿ. ಇನ್ನು ಫೈನಲ್ ಆಗಿ ನೋಡ್ಕೊಂಡ್ರೆ samsung ಕಂಪ್ನಿಯವರು ಇದೇ ಇವೆಂಟ್ ಅಲ್ಲಿ samsung ರಿಂಗು ಕೂಡ ಲಾಂಚ್ ಮಾಡಿದ್ದಾರೆ. samsung ಉಂಗ್ರನ ಲಾಂಚ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇವರಿಗೆ ಸೇಲಿಗೆ ತಂದಿಲ್ಲ, ಈ ವರ್ಷ ಮುಗಿಯೋಷ್ಟರಲ್ಲಿ ನಾವು ಸೇಲಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಜಸ್ಟ್ ಒಂದ್ ರೀತಿ ಡೆಮೋ ತೋರಿಸಿದ್ದಾರೆ ಅಂತಾನೆ ಹೇಳ್ಬೋದು. ರಿಂಗ್ ಯಾವ ರೀತಿ ಇರುತ್ತೆ, ಏನೇನೆಲ್ಲ ಫೀಚರ್ಸ್ ಇದೆ ಅಂತ ಹೇಳ್ಬಿಟ್ಟು ಲೈಟ್ ಆಗಿ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ನ ಪ್ರೊವೈಡ್ ಮಾಡಿದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಒಂದು ಸ್ಮಾರ್ಟ್ ವಾಚ್ ಏನೇನೆಲ್ಲ ಕೆಲಸ ಮಾಡುತ್ತೋ ಈ ರಿಂಗು ಕೂಡ ಅದೇ ಕೆಲಸ ಮಾಡುತ್ತೆ. SpO2 sensor ಇರುತ್ತೆ, ಹಾರ್ಟ್ ರೇಟ್ ಸೆನ್ಸರ್ ಇರುತ್ತೆ, ಸ್ಲೀಪ್ ಟ್ರ್ಯಾಕಿಂಗ್ ಇರುತ್ತೆ, ವಾಟರ್ ಟ್ರ್ಯಾಕಿಂಗ್ ಇರುತ್ತೆ. ಈ ರೀತಿಯಾಗಿ ಎಲ್ಲ ಫೀಚರ್ಸ್ ಕೂಡ ಈ ಒಂದು ವಾಚ್ ಅಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಎಲ್ಲಾನು ಕೂಡ ಇದು ಕ್ಯಾಲ್ಕುಲೇಟ್ ಮಾಡಿದ್ದಾದ್ಮೇಲೆ ಡೀಟೈಲ್ ರಿಪೋರ್ಟ್ ಕೂಡ ನಿಮಗೆ ಸಬ್ಮಿಟ್ ಮಾಡುತ್ತೆ. ನಿಮಗೆ samsung ಹೆಲ್ತ್ ಅಂತ ಹೇಳ್ಬಿಟ್ಟು ಒಂದು ಆಪ್ ಇರುತ್ತಲ್ಲ, ಆ ಆಪ್ ಅಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಈ ರಿಂಗಿಗೆ ಸಂಬಂಧಪಟ್ಟ ಸ್ವಲ್ಪ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡಿದ್ದಾರೆ. ಡೀಟೈಲ್ ಆಗಿ ಇನ್ಫಾರ್ಮೇಶನ್ ಕೂಡ ಇವರು ಪ್ರೊವೈಡ್ ಮಾಡಿಲ್ಲ, ಲೈಟ್ ಆಗಿ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡಿದ್ದಾರೆ. ಪ್ರೈಸ್ ಎಷ್ಟಿರುತ್ತೆ ಅಂತಾನೂ ಕೂಡ ಇವರು ಹೇಳಿಲ್ಲ. ನಿಧಾನಕ್ಕೆ ಬರ್ತಾ ಬರ್ತಾ ಪ್ರೈಸ್ ನ ಇವರು ರಿವೀಲ್ ಮಾಡ್ತಾರೆ. ಇದಿಷ್ಟು ಕೂಡ ಈ ಒಂದು ಇವೆಂಟ್ ಅಲ್ಲಿ samsung ಕಂಪ್ನಿಯವರು ಅಫಿಷಿಯಲ್ ಆಗಿ ಲಾಂಚ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಎರಡು ಪ್ರಾಡಕ್ಟ್ ಅಲ್ಲಿ ಮೇಜರ್ ಆಗಿ ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಇನ್ನ ಒಂದು, ಇವಾಗ ನಾನು ಏನು ಫೀಚರ್ಸ್ ಹೇಳೋದಲ್ಲ, ಒಂದು 10 AI features ಆದ್ರೆ ಹೇಳಿದ್ದೆ. ಈ 10 AI features ಅಲ್ಲಿ ಅದರಲ್ಲಿ ನಿಮಗೆ ಯಾವ ಫೀಚರ್ ತುಂಬಾ ಇಷ್ಟ ಆಯ್ತು ಅಂತಾನೂ ಕೂಡ ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ, ಈ ವಿಡಿಯೋ ನಿಮಗೆ ಯೂಸ್ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣಂತೆ. ಅಲ್ಲಿವರೆಗೂ ಬಾಯ್ ಬಾಯ್.